ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನೀವೆಲ್ಲರೂ ಕೇಳ್ತಾ ಇದ್ದ ಕೇಳ್ತಾ ಇದ್ರಲ್ಲ ಆ ಮಸಾಲೆ ಬಂದೇ ಬಿಡ್ತು ಮಾಡುವ ಸಮಯ. ನೋಡಿ, ನಾನೊಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಬಾಣಲಿ ಬಿಸಿ ಆದ ತಕ್ಷಣ ನಾನು ಅದಕ್ಕೆ ಏಲಕ್ಕಿ ಮತ್ತು ಮತ್ತು ಇದನ್ನು ಹಾಕ್ತಿದ್ದೀನಿ. ಏನಂತಾರೆ ಇದಕ್ಕೆ ಹೇಳಿ, ಪತ್ರೆ, ಜಾಯಿಪತ್ರೆ ಜಾಯಿಪತ್ರೆನೂ ಹಾಕಿ, ಜಾಯಿಪತ್ರೆ ಮತ್ತು ಏಲಕ್ಕಿ ಎರಡು ಇಪ್ಪತ್ತಿಪ್ಪತ್ತು ಗ್ರಾಮ್ ಇದೆ, ಎರಡನ್ನೂ ಹಾಕಿ, ಅಲ್ಲ ಹತ್ತತ್ತು ಗ್ರಾಮ್ ಇದೆ, ಇಪ್ಪತ್ತಿಪ್ಪತ್ತಲ್ಲ ಹತ್ತು ಹತ್ತು ಗ್ರಾಮ್ ಇದೆ. ಹತ್ತು ಗ್ರಾಮ್ ಏಲಕ್ಕಿ, ಹತ್ತು ಗ್ರಾಮು ಜಾಯಿಪತ್ರೆ ಹಾಕಿಬಿಟ್ಟು ಸ್ವಲ್ಪ ಭಾರ ಇರಲ್ವಲ್ಲ, ಹಾಗಾಗಿ ಹತ್ತತ್ತು ಗ್ರಾಮ್ ಸಾಕು. ಸಣ್ಣ ಉರಿಯಲ್ಲಿ ಬಾಣಲಿ ಆನ್ ಮಾಡಿಟ್ಟು ಸಣ್ಣ ಉರಿಯಲ್ಲಿ ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕಿಬಿಟ್ಟು ಹುರ್ಕೋಬೇಕು. ಡ್ರೈ ಹುರಿ ರೋಸ್ಟ್ ಮಾಡಬಾರ್ದು, ಆಯಿಲ್ ರೋಸ್ಟ್ ಮಾಡಬೇಕು, ಆಯಿಲ್ ಹಾಕಬೇಕು. ಹಾಗೆ ಇಪ್ಪತ್ತು ಗ್ರಾಮು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ, ಐವತ್ತು ಗ್ರಾಮ್ ನೋಡಿ, ಐವತ್ತು ಗ್ರಾಮ್ ಲವಂಗ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕೋದು, ಹುರಿಯೋದು. ಎಲ್ಲದಕ್ಕೂ ಅಷ್ಟೇ ಒಂದೊಂದೇ ಡ್ರಾಪ್ ಆಯಿಲ್ ಹಾಕಿ ಹುರಿಬೇಕು. ಯಾಕೆ ಒಂದೊಂದೇ ಡ್ರಾಪ್ ಹಾಕ್ತಿದ್ದೀನಿ ಅಂದರೆ, ಡ್ರೈ ಹುರಿದ್ರೆ ಟೇಸ್ಟ್ ಬರೋಲ್ಲ, ಒಂದು ಆ ಟೇಸ್ಟ್ ಬರೋಲ್ಲ. ಹಾಗೆ ತುಂಬ ಆಯಿಲ್ ಹಾಕಿದರೆ ಮಿಲ್ಲಲ್ಲಿ ಹಿಟ್ಟು ಮಾಡಲಿಕ್ಕೆ ಮಾಡಿಕೊಡೋದಿಲ್ಲ ಅವರು, ಅಂಟ್ಕೊಂಡ್ಬಿಡುತ್ತೆ ಅಂತ. ಹಾಗೆ ನಾವೇ ಮಿಕ್ಸಿಯಲ್ಲಿ ಮಾಡ್ತೀವಿ ಅಂದರೂ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಬರೋದಿಲ್ಲ. ಹಾಗೆ ಇವಾಗ ಮತ್ತೆ ನಾನು ಸಾಸಿವೆ, ಜೀರಿಗೆ, ಸೋಂಪು ಕಾಳನ್ನು ಐವತ್ತೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಮೂರನ್ನು ಐವತ್ತೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇದೆ, ಒಂದು ನೂರು ಗ್ರಾಮ್ ಹತ್ತತ್ರ ಇದೆ. ಮತ್ತು ಸೋಂಪು ಕಾಳು ಮತ್ತು ಸಾಸಿವೆ ಐವತ್ತೈವತ್ತು ಗ್ರಾಮ್ ಇದೆ. ಎಲ್ಲವನ್ನು ಸಮ ಪ್ರಮಾಣದಲ್ಲಿದ್ದರೂ ಪರವಾಗಿಲ್ಲ, ಅದು ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಅದೆಲ್ಲ ಸೇಮು. ಎಲ್ಲವನ್ನು ಒಟ್ಟಿಗೆ ಹಾಕಿ, ಅದು ಒಂದೇ ಥರ ಬೇಯುತ್ತಲ್ವ, ಹಾಗಾಗಿ ಒಟ್ಟಿಗೆ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಹುರ್ಕೊಂಡು ತೆಕ್ಕೊಂಡೆ. ಎಲ್ಲವನ್ನು ಒಂದು ಪಾತ್ರೆಗೆ ತೆಕ್ಕೊಂಡು ಇಟ್ಕೋಬೇಕು. ಈಗ ಮತ್ತೆ ಬಾಣಲಿ ಬಿಸಿಗಿಟ್ಟು ನಾನು ಇವಾಗ ನಾನು ಗಸಗಸೆ ಹಾಕ್ಕೊತಿದ್ದೀನಿ. ಗಸಗಸೆ ಇಪ್ಪತ್ತೈದು ಗ್ರಾಮ್ ಇದೆ, ಬಿದ್ದೆ ಹೋಯ್ತದು. ಇಪ್ಪತ್ತೈದು ಗ್ರಾಮ್ ಇದೆ. ಇದಕ್ಕೂ ಹಾಗೆ ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕಿ ಹುರ್ಕೊತಿದ್ದೀನಿ. ಯಾಕೆ ಎಲ್ಲವನ್ನು ಏನು ಮಾಡ್ತಾಯಿದ್ದೀನಿ, ಏನು ಹೇಳ್ತಾಯಿದ್ದೀನಿ, ಏನು ಹೇಳ್ತಾ ಇಲ್ವಲ್ಲ ಏನು ಅಂತ ಕೇಳ್ತಿದ್ದೀರಾ? ಎಲ್ಲರೂ ಕೇಳ್ತಾ ಇದ್ದೀರಲ್ವ, ಈ ಮಸಾಲೆ ಹೇಗೆ ಮಾಡೋದು, ಎಲ್ಲಿ ಮಾಡೋದು, ಎಲ್ಲಿ ತಂದ್ರಿ, ಎಲ್ಲಿ ತಂದ್ರಿ, ಏನು ಹಾಕಿದ್ರಿ ಅಂತ. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಸಾಲ ಅನ್ಬೋದು ನೀವು, ಅಥವಾ ನಮ್ಮ ನಾವು ನಾವು ಹೇಳ್ತೀವಿ ಅಜ್ಜಿ ಮಸಾಲ ಅಂತ. ಅಜ್ಜಿ ಮಸಾಲ, ಬಿರಿಯಾನಿ ಮಸಾಲ, ಹಾಗೆ ಏನು ಬೇಕಾದ್ರೂ ಹೇಳ್ಬೋದು. ಖಾರ ಕುಡ್ಸೋದು ಹೇಗಾದ್ರು ಹೇಳ್ಬೋದು ನೀವು. ಅಜ್ಜಿ ಬಿರಿಯಾನಿ ಮಸಾಲ ಮೇನ್ ಅಂತೀವಿ ನಾವು ಇದಕ್ಕೆ. ಬಿರಿಯಾನಿ, ತರಕಾರಿ ಬಿರಿಯಾನಿ, ವೆಜ್ ಬಿರಿಯಾನಿ, ವೆಜಿಟೇಬಲ್ ಬಿರಿಯಾನಿ, ಆಮೇಲೆ non veg biryani, chicken, mutton L ಮತ್ತು ಎಗ್ ಬಿರಿಯಾನಿ ಎಲ್ಲದಕ್ಕೂ ಬರುತ್ತೆ. ಹಾಗೆ ಬದನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯಕ್ಕೂ ಬರುತ್ತೆ. ಇಂಥದಕ್ಕೆ ಕೆಲವು ಒಂದೊಂದು ಸೊಪ್ಪು ಒಂದು ಸಾಂಬಾರಿಗೂ ಬರುತ್ತೆ ಕೆಲವೊಂದೊಂದು. ಇವಾಗ ನಾನು ಕಪ್ಪು ಏಲಕ್ಕಿ ಎರಡೇ ಎರಡು ಕಪ್ಪು ಏಲಕ್ಕಿ ಹಾಕಿದ್ದೀನಿ. ಕಪ್ಪು ಏಲಕ್ಕಿ ಸ್ವಲ್ಪ ಹುರ್ಕೊಂಡಾದಮೇಲೆ ಐವತ್ತು ಗ್ರಾಮ್ಗಿಂತ ಕಡಿಮೆ, ಅಂದರೆ ಒಂದು ಇಪ್ಪತ್ತೈದು ಗ್ರಾಮ್ ಇದೆ ಇದು, ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮು ಅರಿಶಿನ ಕೊಂಬನ್ನು ಕುಟ್ಟಿ ಅದನ್ನು ಹುರ್ಕೊತಿದ್ದೀನಿ. ಎಲ್ಲದೂ ಎಣ್ಣೆಲಿ ಹುರ್ಕೋಬೇಕು. ಅರಿಶಿನ ಕೊಂಬು ಸ್ವಲ್ಪ ಜಾಸ್ತಿನೇ ಹುರ್ಕೋಬೇಕು. ಇವಾಗ ನೋಡಿ, ಪಲಾವ್ ಎಲೆ ಅಂತ ಹೇಳ್ತಾರಲ್ವ ಇದಕ್ಕೆ, ಪಲಾವ್ ಎಲೆ, ಇದಕ್ಕೆ ಇನ್ನೇನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಪಲಾವ್ ಎಲೆ ಅಂತ ಹೇಳ್ತಾರೆ, ದಾಲ್ಚಿನ್ನಿ ಎಲೆ ಅಂತಲೂ ಹೇಳ್ತಾರೆ, ನಿಶ್ನೆ ಎಲೆ ಅಂತಲೂ ಹೇಳ್ತಾರೆ ಕೆಲವರು. ಇದನ್ನು ಹಾಕಿ ನಾನು ಹುರ್ಕೊತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಅದನ್ನು ಎಣ್ಣೆ ಹಾಕಿ ನೀಟಾಗಿ ಆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಹುರ್ಕೊಂಡಾಗ ಗರಿ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ಗಮ್ಮಂತ. ಎಲ್ಲವೂ ಅಷ್ಟೇ ಗಮ್ಮಂತ ವಾಸನೆ ಬರಬೇಕು, ಅಲ್ಲಿವರೆಗೆ ಹುರಿಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲವನ್ನು ಹುರಿತಾ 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 ನಾನು ವಿಡಿಯೋ ದೊಡ್ಡದಾಗುತ್ತೆ ಅಂತ ಬಿಟ್ಟು ಸ್ಕಿಪ್ ಮಾಡಿ ನೋಡ್ಲಿಕ್ಕೆ ಹೋಗಬೇಡಿ. ನಿಮ್ಗೆ ಈ ಈ ಮಸಾಲೆನ ಮಾಡಿ ಇಟ್ಕೊಂಡ್ರೆ ಆರು ತಿಂಗಳು ಹೊರಗಡೆ ಇಟ್ಕೊಂಡ್ರು ಆರು ತಿಂಗಳು ಇಟ್ಕೋಬೋದು. ಫ್ರೀಜರಲ್ಲಿ ಇಟ್ಕೊತೀವಿ ಅಂದರೆ ಒಂದು ವರ್ಷ ಇಟ್ಕೋಬೋದು. ಆ ಥರ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಧನಿಯಾ ತೊಗೊಂಡಿದ್ದೀನಿ ನಾನು, ಕಾಲು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ, ಕಾಲು ಕೆ ಜಿಗಿಂತ ಅಲ್ಲ, ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ, ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ, ಒಂದು ನಾನ್ನೂರು ಗ್ರಾಮ್ ಇದೆ. ಯಾಕಂದರೆ ಸ್ವಲ್ಪ ಫಸ್ಟ್ ಕಾಲು ಕೆ ಜಿ ತೊಗೊಂಡೆ, ಆಮೇಲೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಮತ್ತೆ ಒಂದು ಸ್ವಲ್ಪ ಐವತ್ತು ಗ್ರಾಮ್ ಹಾಕಿದೆ. ಅದನ್ನು ಅಷ್ಟೇ ಆಯಿಲ್ ಹಾಕಿ ಹುರ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಆಯಿಲ್ ಹಾಕಿ ನೀಟಾಗಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು, ಇದೇ ಟೇಸ್ಟ್ ಕೊಡೋದು. ಈಗ ಇನ್ನೂ ಖಾರ ಕೂಡ್ಸೋದು ಅಂತ ಹೇಳ್ತೀವಲ್ಲ, ಇದಕ್ಕೆ ಇನ್ನೇನೇನು ಹಾಕ್ತೀನಿ ಮಸಾಲ ಅಂತ ನೋಡಿ ತೋರಿಸ್ತೀನಿ ನಾನು. ಇವಾಗ ನೋಡಿ ಚಕ್ರ ಮೊಗ್ಗು, ಚಕ್ರ ಮೊಗ್ಗನ್ನು ಹಾಕಿ ಹುರಿತಾ ಇದ್ದೀನಿ. ಎಲ್ಲದನ್ನೂ ಅಷ್ಟೇ, ಎಲ್ಲ ಸ್ಪೈಸಿ ಮಟ ಐಟಮ್ಸನ್ನು ಅಷ್ಟೇ ಒಂದೊಂದು ಡ್ರಾಪ್ ಆಯಿಲ್ ಹಾಕೋದು ಹುರ್ಕೊಳ್ಳೋದು, ಒಂದೊಂದು ಡ್ರಾಪ್ ಡ್ರಾಪ್ ಆಯಿಲ್ ಹಾಕೋದು ಹುರ್ಕೊಳ್ಳೋದು ಮಾಡಬೇಕು. ಯಾವುದನ್ನು ಹಸಿದ ಹಾಕಬಾರ್ದು, ಎಲ್ಲವನ್ನು ಹುರಿದೇ ಹಾಕಬೇಕು, ಆವಾಗ ಅದ್ರ ಟೇಸ್ಟೇ ಬೇರೆ. ವಾವ್, ಈ ಥರ ಮಾಡಿ ಹುರಿದು ಇಟ್ಕೊಂಡು ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಯಾರು ಮಾತಾಡ್ಸೋಂಗಿಲ್ಲ. ನಾನು ಹೋದ ವರ್ಷ ಮಾಡಿದ್ದು, ಹೋದ ವರ್ಷ ಏಪ್ರಿಲ್ ಮಾಡಿದ್ದೆ, ಈ ಸಲ ಏಪ್ರಿಲೇ ಮಾಡ್ತೀನಿ ನೋಡಿ. ಜೀರಿಗೆ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಇದೇ ಥರ ಜಾಯಿಕಾಯಿ ಜಾಯಿಕಾಯಿ ಕುಟ್ಟಿಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆ. ಇದು ಒಂದು ದಪ್ಪ ಈರುಳ್ಳಿ, ಇದೇ ಥರದ್ದು ಎರಡು ಜಾಯಿಕಾಯಿ ಕುಟ್ಟಿಟ್ಕೊಂಡಿದ್ದೀನಿ. ಜಾಯಿಕಾಯಿ, ಆಮೇಲೆ ಕಪ್ಪು ಏಲಕ್ಕಿ ಎರಡು, ಗಸಗಸೆ ಇಪ್ಪತ್ತೈದು ಗ್ರಾಮು, ಸಾಸಿವೆ ನೂರು ಗ್ರಾ ಐವತ್ತು ಗ್ರಾಮು, ಆಮೇಲೆ ನೂರು ಗ್ರಾಮ್ ಕಾಳು ಮೆಣಸು, ಐವತ್ತು ಗ್ರಾಮು ಸೋಂಪು ಕಾಳು, ಇಪ್ಪತ್ತು ಗ್ರಾಮ್ ಹತ್ತು ಗ್ರಾಮ್ ಏಲಕ್ಕಿ, ಹತ್ತು ಗ್ರಾಮ್ ಜಾಯಿಪತ್ರೆ ಕಾಣ್ತೀರ ಜಾಯಿಪತ್ರೆ. ಹಾಗೆ ಜೀರಿಗೆ ಐವತ್ತು ಗ್ರಾಮು, ಐವತ್ತು ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇದೆ, ನಲ್ವತ್ತು ಗ್ರಾಮ್ ಅರವತ್ತು ಗ್ರಾಮ್ ಇದೆ. ಹಾಗೆ ಐವತ್ತು ಗ್ರಾಮ್ ಚಕ್ಕೆ, ಎಲ್ಲವನ್ನು ಹಾಗೆ ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಮರಾಠಿ ಮೊಗ್ಗು ಒಂದು ಇಪ್ಪತ್ತು ಗ್ರಾಮ್ ಇದೆ, ಐವತ್ತು ಗ್ರಾಮು ಲವಂಗ ಇದೆ. ಎಲ್ಲವನ್ನು ಇಟ್ಕೊಂಡಿದ್ದೀನಿ ನಾನು. ಈಗ ಎಲ್ಲವನ್ನು ಹುರಿದು ತೋರಿಸ್ದೆ ಅಲ್ಲ ನೀವು, ಅದೇ ನಿಮಗೆ ಹುರಿದು ತೋರಿಸಿದ್ದೀನಲ್ವ, ಅದೇ ಥರ ಹುರ್ಕೋಬೇಕು. ಎಲ್ಲವನ್ನು ಅದೇ ಥರ ಹುರ್ಕೋಬೇಕು. ಹುರಿದು ತೋರಿಸಿದ್ದೀನಿ ನೋಡಿ. ಇನ್ನೂ ಏನೇನು ಹುರಿದಿಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಇಷ್ಟೇ ಆಯಿಲು, ಸ್ವಲ್ಪ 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 ಆಯಿಲ್ ಹಾಕಿ ಹುರ್ಕೋಬೇಕು. ಈ ಆಯಿಲು ತುಂಬ ಹಾಕಿದರೆ ಮಿಲ್ಲಲ್ಲೂ ಮಾಡಲಿಕ್ಕಾಗಲ್ಲ, ಗೊತ್ತಲ್ವ ಎಲ್ಲರಿಗೂ, ಹಿಡ್ಕೊಂಬಿಡುತ್ತೆ. ಹಾಗೆ ಮನೆಯಲ್ಲೂ ಮಿಕ್ಸಿಯಲ್ಲಿ ಮಾಡೋದು ತುಂಬ ಕಷ್ಟ. ಹಾಗಾಗಿ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿದವಾಗ ಇದು ಕುಡ್ಕೊಂಬಿಡುತ್ತೆ, ಗೊತ್ತಾಗೋದಿಲ್ಲ ಆಯಿಲ್ ಹಾಕಿದ್ದೀವಿ ಅಂತ. ಅದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆಯಿಲ್ ಹಾಕೋದು. ನಾನು ರೈಸ್ ಐಟಮ್ ಏನೇ ಮಾಡ್ಕೊಂಡು ಎಲ್ಲಿಗೆ ತೊಗೊಂಡು ಹೋದ್ರೂ ಫ್ರೆಂಡ್ಸ್ ಎಲ್ಲ ಕೇಳ್ತೀರಿ, ಏನು ಹಾಕಿದ್ದೀರಾ, ಯಾವ ಮಸಾಲೆ, ಎಲ್ಲಿ ಮಸಾಲೆ, ಯಾವ ಮಸಾಲೆ ಅಂತ. ಇದೇ ಮಸಾಲೆ ಕಾಳುಮೆಣಸು ಎಲ್ಲವನ್ನು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸನ್ನು ನಾವು ಸಣ್ಣ ಉರಿಯಲ್ಲಿ ಒಂದೇ ತೊಟ್ಟು ಒಂದೇ ಡ್ರಾಪ್ ಆಯಿಲ್ ಹಾಕಿ ಹುರ್ಕೋಬೇಕು. ಅದೇ ಮೇನ್ ಇರೋದು. ಎಲ್ಲ ಹುರಿದಾದಮೇಲೆ ಪುಡಿ ಮಾಡ್ಕೊಬಂದಿದ್ದೀನಿ ನಾನು. ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಖಾರ ಕುಡ್ಸೋದಕ್ಕೆ ಏನೇನು ಬೇಕು ತೋರಿಸ್ತಿದ್ದೀನಿ. ಒಂದು ಐದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಎಲ್ಲವನ್ನು ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು ಐದು ಹಿಡಿ ನಾಲ್ಕು ಹಿಡಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ಒಂದು ನಾಲ್ಕು ಹಿಡಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದು. ನೀರೆಲ್ಲ ಆರಬೇಕು, ಹಾಗೆ ತೊಳಿಬೇಕು. ಪೇಪರ್ ಮೇಲೆ ಆರಿಸಿ, ಬಟ್ಟೆ ಮೇಲಿಟ್ಟು ಆರಿಸಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಒಂದು ಹತ್ತು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸುಲಿದು ಇಟ್ಕೊಂಡಿದ್ದೀನಿ. ಒಂದು ಹತ್ತು ಹನ್ನೆರಡು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಐದರಿಂದ ಆರು ಈರುಳ್ಳಿ, ಅಂದರೆ ಅರ್ಧ ಕೆ ಜಿ ಈರುಳ್ಳಿ ಹಾಕಿ, ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ, ಒಂದು ಮುನ್ನೂರೈವತ್ತು ಗ್ರಾಮ್ ಹಾಕಿದ್ದೀನಿ ಈರುಳ್ಳಿನ. ಸಣ್ಣ ತೆಳುವಾಗಿ ಹೆಚ್ಕೋಬೇಕು. ಇವಾಗ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಂಡು ಇದನ್ನು ಕೆಂಪಾಗೋ ತನಕ ಈರುಳ್ಳಿನ ಹುರ್ಕೋಬೇಕು ಆಯಿಲಲ್ಲಿ. ಚೆನ್ನಾಗಿ ನೋಡಿ ಈ ಥರ ಹುರಿಬೇಕು. ಇದೇ ಖಾರ ಕೂಡ್ಸೋದು ಅಂತ. ಅಜ್ಜಿ ಖಾರ, ಮಸಾಲೆ ಖಾರ, ಹಾಗೆ ಬಿರಿಯಾನಿ ಮಸಾಲ ಏನು ಬೇಕಾದ್ರೂ ಹೆಸರಿಡ್ಬೋದು ಇದಕ್ಕೆ ನೀವು. ಒಂದು ವರ್ಷ ಇಟ್ಕೊಳ್ಳಿ, ಏನೇನೂ ಆಗೋದಿಲ್ಲ. ಒಂದು ವರ್ಷ ಫ್ರೀಜರಲ್ಲಿ ಇಡಬೇಕು ಮಾತ್ರ, ಒಂದು ಆರು ತಿಂಗಳು ಹೊರಗಡೆ ಇಟ್ಕೋಬೋದು. ಇದು ನಮ್ಗೆ ಎಷ್ಟೋ ಮನೆಗೆ ತಗೋ ಪಾರ್ಸಲ್ ಆಗುತ್ತೆ. ಇವಾಗ ಇಷ್ಟೇ ಮಾಡಿದ್ದೀನಲ್ಲ, ಇದು ತುಂಬ ದಿನ ಬರುತ್ತೆ, ಸುಮಾರು ಮನೆಗೆ ಪಾಲಿದು. ನೋಡಿ ಈ ಥರ ಕೆಂಪಾಗ್ತಾ ಇದೆ. ಈರುಳ್ಳಿ ಹಾಕಿದ್ದೀನಿ, ಹಾಕಿ ಹುರಿತಾ ಇದ್ದೀನಿ. ಹಾಗೆ ಉಪ್ಪನ್ನು ಹಾಕಿದ್ದೀನಿ ಅದ್ರ ಜೊತೆಗೆ, ಹಾಗೆ ಹುರಿತಾ ಇದ್ದೀನಿ ನೋಡಿ. ನೋಡಿ ಈಗ ಬಣ್ಣ ಬಂತು, ಚೆನ್ನಾಗಿ ಹುರಿದು ಹಸಿ ಎಲ್ಲ ಹೋಗಿ ಈ ಥರ ಆಗಿದೆ, ಕಾಣ್ತಾ ಇದೆ ಅಲ್ವಾ. ಇವಾಗ ತಕ್ಕೊಂಬಿಡೋಣ. ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಂಡಿದ್ದೆ ನಾನು, ಬೇಗ ಆಗಲಿ. ಈರುಳ್ಳಿ ತುಂಬ ನಿಧಾನ ಅಲ್ವಾ. ನೋಡಿ ಈಗ ಉಪ್ಪು, ಇದು ಈ ಥರ ಕಪ್ಪಿದೆಯಲ್ಲ, ಇದು ಉಪ್ಪು ಬಿಟ್ಕೊಳ್ಳುತ್ತೆ. ಈಗ ಏಲಕ್ಕಿ ಹಾಕಿದ್ದೀನಲ್ಲ ಆವಾಗಲೇ, ಹಾಗಾಗಿ ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ದಪ್ಪ ದಪ್ಪ ಗಡ್ಡೆ ಇರೋದ್ರಿಂದ ನಿಮಗೆ ಸ್ವಲ್ಪ ಅನಿಸುತ್ತೆ, ಆದರೆ ಇದೊಂದು ನೂರೈವತ್ತು ಇನ್ನೂರು ಗ್ರಾಮ್ ಮೇಲಿದೆ ಬೆಳ್ಳುಳ್ಳಿ, ಇನ್ನೂರು ಇನ್ನೂರೈವತ್ತು ಗ್ರಾಮ್ ಇದೆ. ಈಗ ಕರಿಬೇವಿನ ಸೊಪ್ಪು ಹಾಕ್ತೀನಿ. ಎಲ್ಲವನ್ನು ಹಾಕಿ ಹಸಿ ವಾಸನೆ ಹೋಗಬೇಕು, ಹಸಿ ನೀರು ನೀರು ಏನಾದ್ರು ಇದ್ದರೂ ಹೋಗಬೇಕು. ಆ ಥರ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಇವಾಗ ಶುಂಠಿನೂ ಹಾಕ್ತಾರಲ್ವ, ಶುಂಠಿನೂ ಅಷ್ಟೇ ತೊಳೆದು ಒಣಗಿಸಿ ಜಜ್ಜಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಎಲ್ಲವನ್ನು ಹುರ್ಕೊಳ್ಳೋಣ ಒಂದು ಮಿಕ್ಸ್ ಕೊಟ್ಟು. ನೋಡಿ ಆಯಿತು, ಬೆಂದಿದೆ ಎಲ್ಲ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ ಅಂದರೆ ಆಯಿತು. ಇದು ಆರ್ಲಿಕ್ಕೆ ಬಿಡೋಣ. ಈಗ ಆರಿದೆ ನೋಡಿ, ಆರ್ಲಿಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಆರಾದ ಆರಿದೆ ನೋಡಿ, ಇವಾಗ ಕಾಣ್ತಿದೆ ಅಲ್ಲಿ ನೋಡಿ, ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ, ಆರಿದೆ ಇವಾಗ. ಅದನ್ನು ಇದನ್ನು ಮಿಕ್ಸ್ ಮಾಡಿಟ್ಟಿದ್ದೀನಿ. ಈರುಳ್ಳಿ ಎಲ್ಲ ಸ್ಪೈಸಿ ಐಟಮ್ ಎಲ್ಲ ಮಿಕ್ಸಿ ಮಾ ಮಿಕ್ಸಲ್ಲಿ ಮಾ ಮಿಕ್ಸಿ ಮಾಡ್ಕೊಳ್ಳೋಣ ಈಗ. ನೋಡಿ ಮಿಕ್ಸಿಗೆ ಹಾಕಿ ಎರಡು ರೌಂಡು ಹಿಂಗೆ ಹೊಡ್ಕೊಂಡ್ರೆ ನೈಸ್ ಬರಬೇಕು ಆದಷ್ಟು ಸಾಧ್ಯವಾದಷ್ಟು. ಅಂದರೆ ಇದಕ್ಕೆ ಕಡಿಮೆ ಆಯಿತು ಅಂದರೆ ನೀರು ಮಾತ್ರ ಹಾಕಬೇಡಿ, ಗಟ್ಟಿ ಆಯಿತು ಹಿಡ್ಕೊಳ್ಳಲ್ಲ ಅಂದರೆ ಆಯಿಲ್ ಹಾಕಿ. ಆಯಿಲ್ ಯಾವ್ದು ಹಾಕಬೇಕು ಅಂದರೆ ಉಪಯೋಗಿಸುವ ಉಪಯೋಗಿಸಿದ್ದು ಆಯಿಲ್ ಬೇಡ, ಮತ್ತು ಯಾವ್ದಾರು ಕರ್ದಿದ್ದು ಇರುತ್ತಲ್ಲ ಅದು ನೋಡಿ. ಹಿಟ್ಟು ಮಾಡಿಸ್ಕೊಂಬಂದು ಇಟ್ಟಿದ್ದೀನಿ ನಾನು, ನಿನ್ನೆ ಹುರಿದಿದ್ದೆಲ್ಲ ಮಸಾಲೆ ಅದನ್ನೆಲ್ಲ ಪೌಡ್ರ್ ಮಾಡಿಸ್ಕೊಂಬಂದು ಇಟ್ಟಿದ್ದೀನಿ. ಅದನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಈಗ ನಾನು ಈಗ ರುಬ್ಬಿದ ಮಸಾಲೆ ಇತ್ತಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅದಷ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ ತಣ್ಣಗಾದ ಮೇಲೆ ಹುರಿದು. ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ಕೂಡಿಸಿದ್ರೆ ಈ ಥರ ಬಂತು ನೋಡಿ, ಕಾಣಿಸ್ತಿದೆ ಅಲ್ವಾ, ಕಾಣಿಸ್ತಿದೆ ನೋಡಿ, ಈ ಥರ ಬಂದಿದೆ ಇವಾಗ ನೋಡಿ. ಈ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಬಂತು ಅಂತ. ಈ ಥರ ಪುಡಿ ಪುಡಿ ಪುಡಿಯಾಗಿ ಬಂದಿದೆ. ಹ್ಞೂ ಕಾಣ್ತಿದೆ ನೋಡಿ, ಈ ಥರ ಎಲ್ಲ ಉದುರು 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 ಉದುರಾಗಿ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್. ನೋಡಿ ಬಣ್ಣ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ.